ನನಗೆ ಕಷ್ಟ ಎಲ್ಲ ಕೆಲಸ ನಾವು ಹದ್ದಿ ಸಾಕಾಗಿ ಎಟ್ರೆ ಮಾಡುದು ಒಂದಿನ ನನಗೆ ಸಾಕಾಗೈತಿ.
ಗೌಡ್ರ
ಗೌಡ್ರ ಏನ್ ಮಾಡ್ತ್ರಿ ಮನ್ಯಾಗ್ರಿ?
ಬಾನಿಗಾಪು ಶೆಟ್ಟಿ, ದೇವ್ರ ಪೂಜೆ ಮಾಡಾತನು, ಒಂದ್ ನಿಮಿಷ ತಡಿ ಬಾನಿ.
ನಾವು ಏನ್ ದೇವ್- ಬರೇ ದೇವ್ರ ಪೂಜ್ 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 ಅದಾನ ಅವ್ನು. ದೇವ್ರ ಎತ್ರ ಕೊಡ್ಬೇಕು ಇವಂಗ. ಒಟ್ಟ ಮಾಡ್ತಾನ ಕರೆ, ಆದ್ರೂ ಒಟ್ಟ ಎತ್ರ ಗಳಿಕೆ ಮಾಡಿ ಎಲ್ಲಿ ಇರ್ತಾನೆ ಆಂಬಲ್ ನಾವು ನಡಿವ್.
ಹ್ಮ್ ಯಾಕೋ ಶೆಟ್ಟಿ, ಏನೋ ಹೊಯ್ಕೊಳತಿಲ್ಲ?
ಏನಿಲ್ರಿ ಗೌಡ್ರ, ಒಂದ್ ದಿವಸ ತ್ವಾಟ್ ಕಡೆ ಹೋಗ್ ನೋಡ್ರಿ, ಕೆಲಸ ಐತ್ರಿ. ನಾವು ಏನ್ ಹೊಯ್ಕೊಳ್ ಕಚ್ಚುತ್ತಾನ, ನಾನು ಆರ್ ಹೆಂಗ್ ಬಿಡ್ತಾನ ಬಿಡ್ಕರೆ. ಏನಿಲ್ಲ ಗೌಡ್ರ, ತ್ವಾಟ್ ಕಡೆ ಹೊಂಟ್ ಹೋಗಿ ಬರ್ರಿ ಬರ್ರಿ.
ನಡಿಲ, ಹೋಗುನ್ ನಡಿ.
ಬರ್ರಿ ಹೋಗುನು ಗೌಡ್ರ. ರಾಶಿ ಪಾಶಿ ಮಾಡ್ಕೊಂಡ್ ಪಟ ಪಟ ಹೋಗುಣ್ರಿ ಒಟ್ಟ. ಗೊತ್ತಾತ್ ಗೊತ್ತಾತ್ ಗೌಡ್ರ.
ಮಗನ ಮುಂದ ಹೊಕ್ಕಿಲ್ಲ ಬರೇ.
ಏ ಇಲ್ ಹಾ.
ಏನ್ ಹೊಲ್ದಾಗ ಶೆಟ್ಟಿ, ಈ ಸಲ ಬಾಣ್ಗಂಡ ಬೆಳಿ ಬಂದವಲ್ಲ ಎಲ್ಲಾರು.
ಏನ ಹಂಗ ದುಡ್ಲಾತನ್ರಿ ಗೌಡ್ರ, ನಾನು ಮೈ ಮುರಿದ್ಗರ.
ಆಹೇ, ಬಾಳ್ ಕಾಟತ್ಪ ಮಗನ ನಿಂದು. ಶೆಟ್ಟಿ, ಮ್ಯಾಗ ಮಾಡ್ ಬಾಳ ಆಗೈತನ.
ಹೌದ್ರಿ ಗೌಡ್ರ, ಮಾಡೋನು ಬಾಳದಂಗ ಕಾಣ್ತತ್ರಿ, ಹಂಗ ಮಳಿನು ಬರಂಗ್ ಕಾಣ್ತತ್ರಿ. ಪಟ್ಟನ ಮನುಷ್ಯರ್ನ ನೋಡಿರ್ತನ.
ಶೆಟ್ಟಿ, ಬರೇ ಮನಿ ಮನಿ ಅತ್ತ ಸಾಯ್ತಿಲ್ಲ. ಆ ಮನ್ಯಾಗ ಏನ್ ಹೋಗಿ ಮಗನ ಏನ್ ತತ್ತಿ ಗಿತ್ತಿ ಇಟ್ಟ ಅದ್ರ ಮ್ಯಾಲ ಕೂತ್ ಬೆಚ್ಚಗ್ ಮಾಡಿ ಮರಿ ತೆಗಿಬೇಕನ್ನತ್ತಿದ್ವು, ಏನ್ ನಿಂದ ಕತಿ?
ಶೆಟ್ಟಿ, ಇದ್ಯಾವ್ದು ಕೌಜ್ಗ ಬಂಗಾರದ ಬಣ ಸೊಂಟದಾಗ ಏನ್ ಕಡಿ, ಏನ್ ಹುಡುಗಿಲಿ ಇದ್ ಯಾರ್ದು ಹುಡುಗಿ?
ವಾ, ಸುದ್ದ ಆತಡ್ರಿ ಈ ಮಗನ ಕಣ್ಣು ಬಿತ್ರಿ. ಗೌಡ್ರ, ನೀವು ಮನುಷ್ಯ ಆದ್ರಿ ದೇವ್ರದ್ರಿ? ನೀರ್ನ್ಯಾಕ ಕೈ ಹಾಕಿ ತಂಪು ಮಾಡ್ಕೊ ಅಂದ್ರ ನೀವು ಬೆಂಕ್ಯಾಕ ಕೈ ಹಾಕಿ ಸುಟ್ಕೋತನ ಅಂತಿರ್ಲೆ.
ಅಂದ್ರ
ಆ ಕೌಜಗ್ ನಿಮ್ಗ್ ಸಿಗ್ಬೇಕಂದ್ರ ಆ ಕೌಜಿನ ನಿಂತಕ್ ಒಂದ್ ಗೂಳ ಐತ್ರಿ, ಅದನ್ನ ದಾಟಿ ನೀವ್ ಹೋದ್ರಿ ಅಂದ್ರ ಆ ಕೌಜ್ ಸಿಗ್ತೈತ್ರಿ. ಇರ್ಲಿಕ್ಕಂದ್ರ ಸಿಗಂಗಿಲ್ರಪ್ಪ.
ಶೆಟ್ಟಿ, ಏನ್ ಹೇಳಾತೀವ್ ನೀ?
ಗೌಡ್ರ, ಆಕಿ ಗಂಡಗ್ ಎಲ್ಲರ ಗೊತ್ತಾತಂದ್ರ ರೀ, ನಮ್ಮನ್ನ ನಿಮ್ಮನ್ನ ಕೂಡೆ ಹುಡ್ಗಲ್ ತಗೊಂಡ್ ಕಚ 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 ಹರ್ಮರ್ ಹೆಂಗ್ ಕಡಿತಾನ ನೋಡ್ರಿ, ಹಂಗ ಕರ್ದ್ ಬಿಡ್ತಾನ್ರಿ ಮತ್ತ.
ಲುಚ್ಚ ಹಡಿಸ್ಕೇನ ಮಗನ, ನಿನಗ ಪಗಾರ ಕೊಡವ್ ನಾ, ನಿನ್ನ ಮನಿಗೆ ಅಕ್ಕಿ ಜ್ವಾಳ ಎಲ್ಲಾ ಕಳಿಸ್ಕೊಡವ್ ನಾ, ನನ್ನ ಪರವಾಗಿ ಮಾತಾಡ್ದು ಬಿಟ್ಟ ಅವನ ಪರವಾಗಿ ಮಾತಾಡ್ತ್ಯಾ?
ಅವನ್ ಅವನ ಇದ್ದಕ್ಕಿದ್ದಂಗ ಹೇಳ್ರ ಅದೇನಂತಾರ ನೋಡು, ಎದ್ ಬಂದ್ ಎದಿಗ್ ಒದ್ದಂಗ ಆತ. ಗೌಡ್ರ ನೋಡ್ರಿ.
ಗೌಡ್ರ, ಈ ಕಡೆ ಎಲ್ಲಿ ಹೊಂಟ್ರಿ?
ಈ ಕಡೆ ಈ ಕಡೆ
ಹೊಲ ಐತಿ, ಹೊಲ ಕರು.
ಬರ್ರಿ, ಚಾ ಕುಡ್ದು ಹೋಗತ್ತಾರ ಬರ್ರಿ.
ಚಾ ಏನ್ ಬ್ಯಾಡ ರಮಣ, ಅವಸರ ಐತಿ ಅಂತ ತೋಟಕ್ ಹೋಗ್ತೀವ್. ರಮಣ, ಚಾ ಮಾಡ, ತಿಂದ ಹೋಗ್ತೀವಿ ನಾವು.
ಶೆಟ್ರ, ಚಾ ತಿನ್ನಂಗಿಲ್ರಿ, ಕುಡಿತಾರ್ರಿ.
ರಮಣ, ನಾವ್ ಗೌಡ್ರ ಬರ್ಬೇಕಾದ್ರ ತಿನ್ನಾಕು ಬೇಕ, ಕುಡ್ಲಾಕು ಬೇಕ.
ಅಂದ್ರ?
ಅಂದ್ರ ಗೌಡ್ರ ಬರ್ಬೇಕಾದ್ರ ನಾವು ಎಲ್ಲದಕ್ಕೂ ಸಜ್ಜಾಗೇ ಬರ್ಬೇಕ ನಾವು.
ಬರೋಬ್ಬರಿ ಆಯ್ತ್ರಿ ಶೆಟ್ರ, ಚಾ ಕುಡಿಯತ್ರಿ ಬರ್ರಿ. ಗೌಡ್ರ, ಚಾ ತಗೊಂಡ್ ಬರ್ತಾನ ಕುಂದ್ರ.
ಶೆಟ್ಟಿ, ಹ್ಮ್ ಸಿಗರೇಟ್ ಹಚ್ಬೇಕಪ್ಪ ನೀನ. ಹೆಂಗತ್ತನ ಏನ್ಪ ಶೆಟ್ಟಿಯಾಗಿ?
ಹಿಡ್ಕೊರ ಶೆಟ್ಟಿ ಅದನ್ನ. ಏ ಬಾಯ್ಲ
ಹೋಗಲು ಸಾಲಿ ಟೈಮ್ ಐತಿ, ಬೇಕಾದ್ರ ನೀನ ಬಾ.
ಬಾಯ್ಲ.
ಬರೀ ಸಣ್ಣ ಹುಡುಗರು ಸಿಗಟ್ ಕೇಳಕ್ ಬರಂಗಿಲ್ಲ ಇವಂಗ.
ಯಾವ ದೋಸೆಟ್ಟಿ ಇದು ಎಳೆ ಮರಿ, ಇನ್ನ ನೆಲ ಬಿಟ್ಟು ಎದ್ದಿಲ್ಲ, ಎಟ್ರ ಸೊಕ್ಕೈತಿ ಇದಕ್ಕ.
ತಗೋರಿ ಗೌಡ್ರ ಚಾ.
ರಾಮ, ಬಾಳ ವಜನ್ ಮಾಡ್ದಿಪ್ಪ ನಮಗ ನೀ ಇದು.
ಗೌಡ್ರ ಮಾತಾಡ್ಬೇಕು ಕುಂದ್ರಿ, ಸ್ವಲ್ಪ ದನಗಳ ನೀರ್ ಕುಡಿಸಿ ಬರ್ತೇನೆ.
ಕಮಾನು ಡಾರ್ಲಿಂಗ್, ನಿತೋನು ಡಾರ್ಲಿಂಗ್, ನಿಂದೇನು ಕೆಲಸ?
ಅಯ್ಯೋ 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 ಅಯ್ಯೋ.
ಇವ್ರ ನನ್ಗೆ ಹಾಡಕತ್ತಾರ. ಹ, ಅವ್ರ ಪಾಡಿಗೆ ಅವ್ರ ಹಾಡಾಡ್ಲತ್ತಾರ, ಏನಕ್ ಮಾಡ್ಕೊಲೆ.
ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ ಪ್ರೀತ್ಸೆ.
ಏ ಹುಸುಳಿ ಮಗನ, ನಿನ್ ಕಾಮದ ಕಣ್ಣು ನಿನ್ ಕಾಮ ಬೇರೆ ಎಲ್ಲರ ಇಟ್ಕೋ, ನನ್ನ ಹತ್ರ ಇಟ್ಕೋಕ್ ಹೋಗ್ಬೇಡ. ಒಂದೇ ಎಟ್ಟು ಕೊಟ್ಟ ತಿಳ್ಕೊ, ನಿನ್ನ ಮೂವತ್ತೆರಡು ಹಲ್ಲ ಉದ್ರ ತಳಗ್ ಬೀಳ್ತಾವ್. ಇನ್ನೊಮ್ಮೆ ಈ ರೈತರ ಹೆಣ್ಮಕ್ಳಲ್ಲಿ ಯಾ ಹೆಣ್ಮಕ್ಳ ಕಣ್ಣೆತ್ತಿ ನೋಡದೆ ತಿಳ್ಕೊ, ಕಣ್ ಕಿತ್ತಿ ಹೊರಗ್ ಹಾಕ್ಬಿಡ್ತೀನಿ, ಹುಷಾರ್.
ಏನಕ್ಕೆ ಹೋದ್ರೆ ಆ ಕಡೆ ಹೋಗ್ಬಿಟ್ಟಾಳ, ಮನೆ ಕಡೆ ಖಬರ್ ಗಿಬರ್ ಐತಿ ಈಕಿಗೆ? ಅವನ ಗೌಡ್ರ ಬಳಿ ಕರ್ಸಕ್ ಕರ್ದಾರ, ಪಟಕ್ನ ಬತ್ತಿ ಕಡ್ಬೇಕ ಹೊರಗೆ ಕಡೆ ಹೋಗ್ಬಿಟ್ಟಾಳ ಆಕಿ.
ಇದು ವಿಷಯ ನನ್ ಗಂಡಗ್ ಹೇಳಿದ್ರೆ ಹೆಂಗ ಆಕ್ಕೈತಿ? ಏ ಬೇಡ ಬೇಡ, ಸುಮ್ಮನೆ ಸಣ್ಣವಾಗಿ ದೊಡ್ಡ ಯಾಕೆ ಮಾಡೋದು, ಅವರು ಕೆಟ್ಟ ಸಿಟ್ಟಿನವ್ರು. ಬೇಡ, ಇನ್ನೊಮ್ಮೆ ನೋಡಮ್, ಇನ್ನೊಮ್ಮೆ ಏನ್ರ ಅಂತದ್ ಏನ್ರ ಆಯ್ತಂದ್ರ ಹೇಳೇ ಬಿಡ್ತೀನಿ.
ಹೇ ಗೌರಿ, ಏನ್ ಹೋದ್ರ ಆ ಕಡೆ ಹೋಗ್ಬಿಡ್ದೇನ ನೀರ್ ತರಕ? ಟೈಮ್ ಟೇಬಲ್ ಗೊತ್ತಿಲ್ಲ, ಕೆಲಸ ಹೋಗ್ಬೇಕನ?
ಅಲ್ರಿ, ಸ್ವಲ್ಪ ಲೇಟ್ ಆಯ್ತ್ರಿ ಅದು.
ಸರಿ ಸರಿ, ಬ- ಡಬ್ಬಿ ಕಟ್ಟ, ಹೋಗ್ಬೇಕ ಕೆಲ್ಸಕ್ಕ. ಯಾಕೆ ಈಕಿ ಯಾವತ್ತು ನಕ್ಕೋತಿರಾಕಿ, ನನಗೂ ನಗಸಾಕಿ ಇಷ್ಟಾಗ್ರಲ್ಲ ಹೇಳ. ಗೌರಿ, ನೇರು ಸ್ವಲ್ಪ. ಗೌರಿ, ಏನಾಗೈತಿ?
ಹಾ. ಏ ಅಂತ ಏನೂ ಇಲ್ರಿ. ಅಂದಂಗ ನೀವು ಜಳಕ ಗಿಳಕ ಮಾಡ್ರಲ್ಲ, ಅರ್ಬಿ ಕೊಡ್ರಿ, ಹೋಗ್ ಹೋಗ್ ಹೋಗ್ಕೊಂಡ್ ನಾನು.
ಗೌರಿ, ಅರ್ಬಿ ಹಾಕೊಂಡ್ ಬರಾಕೆ ನಮ್ಮನ್ನ ಹತ್ತು ಮಂದಿ ಬಾರ್ದಾನ ಐತೇನ? ನಾನು ನೀನು ಇಬ್ಬರಲ್ಲ, ಎರಡ್ ಸರಿಗೆ ನೀರ್ ತರ್ತೀನಿ ನಾನ, ಇಲ್ಲೇ ಹೋಗದ್ ಬಿಡ.
ನನ್ ಮುದ್ದು ಗಂಡ, ಹೋಗ್ ತಗೊಂಡ್ ಬರ್ರಿ, ಇಲ್ಲೇ ಒಗಿತೀನಿ.
ಆಯ್ತಾಯ್ತು, ಹೋಗಿ ಬಾ.
ಅಲ್ಲ, ಇಂಥ ಗಂಡ ಪಡ್ಕೋಕ ಎಷ್ಟು ಪುಣ್ಯ ಮಾಡಿರ್ಬೇಕು. ನನ್ನ ಹಣೆ ಬರದಾಗ ಆ ದೇವ್ರ ಎಷ್ಟು ಚಂದ ಬರೆದಿರ್ಬೇಕು, ಇಂಥ ಗಂಡ ಕೊಟ್ಟ ನಾವು. ಏ ಹುಸುಳಿ ಮಗನ, ಮೂವತ್ತೆರಡು ಹಲ್ಲ ಉದ್ರ ತಳಗ್ ಬೀಳ್ತಾವ್.
ಸಿದ್ದಪ್ಪ, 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 ಹರ್ದಾಕೋ. ತುಂಬ
ಗೌಡ ಸಾಕು.
ತುಂಬಲೇ.
ಗೌಡ್ರ, ಬಾಳ ತಗೋಬೇಡ್ರಿ. ಯಾಕಂದ್ರ ಗೌಡ್ದಿ ಹೇಳ್ತ ಮತ್ತೆ ಗೌಡ್ತಿ ಎಲ್ಲ ಹೇಳಿಟ್ಟ ನನಗೆ ಹೇಳ ಅಂತ ಹೇಳಿ.
ಏ ಮಂಗ್ಯಾನ ಮಗನ, ಗೌಡ್ತಿ ಅಲ್ಲ, ಗೌಡ್ತಿ ಅಪ್ಪಗೆ ನಡೆ.
ನಮ್ ಗೌಡ್ರ ಕಾಣಿಸ್ತಾವ್ರಿ ಅಪ್ಪ ಅವ್ರ. ಗೌಡ, ಇದನ್ನ ನೀರ್ ಮಾಡ್ರಿ ಏನಿದ ದಾರು ಐತ್ರಿ ಅದ, ಘಟ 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 ಕುಡ್ಲೈತ್ರಿಲ್ಲ. ಎಲ್ಲೆಲ್ಲಿ ಶಟದ್ ಹೋಗಿರತ್ತನ್ನ ಮುಕ್ಕಳಾಗ ಮಾಡಾಕೊಂದ.
ಶೆಟ್ಟಿ, ಆಕಿ ನೂರ್ ಮಂದ್ಯಾಗ ಕಪಾಳಕ್ ಸಡ್ಡನೆ ಹೊಡೆದಾಳಲ್ಲ.
ಮತ್ ಹಿಂಗ್ ಸಿಕ್ಕಂಗ್ ಕುಡ್ಲೈತ್ರಿ ಅಂದ್ರ ಅದಕ್ಕೆ ಪರಿಹಾರ ಸಿಗತೈತಿ ತಿಳ್ಕೊಂಡ್ರಣ.
ಶೆಟ್ಟಿ ಕುಂಡ್ರು.
ಆಯ್ತ್ರಿ ಗೌಡ್ರ.
ಸಿದ್ದಪ್ಪ, ಸಿದ್ದಪ್ಪ.
ಏ ಸಿದ್ಯಾ,
ಗೌಡ್ರ. ಶೆಟ್ಟಿ ತಗೋರು ಸ್ವಲ್ಪ.
ಹೋರ್ ಗೌಡ್ರ. ಏ ತಗೋತನ್ರಲ್ಲ ಗೌಡ್ರ, ನಮಗೂ ತಾಪ ಆಗೇತ್ರಿ ಈಗ.
ತಗೋ. ಶೆಟ್ಟಿ, ಆಕಿನ ಆಕಿನ ಅನುಭವಿಸ್ಲಿಕ್ಕಂದ್ರ, ಆಕಿನ ಮುಟ್ಲಿಕ್ಕಂದ್ರ ಅಷ್ಟ ಹೋತ್ ಕರೆ. ಅಕ್ಕಿ ಜೀವನದಾಗ ಬಿರುಕ್ ಹಾಕಿ ಆಕಿನ ಗ್ವಾಡ್ ಹೆಂಗ ಬೀಳ್ತತೋ ಹಂಗ ಆಕಿ ಜೀವನ ಬೀಳಿಸಿದ ಬಳಕ ನನ್ನ ಮನಸ್ಸಿಗೆ ನೆಮ್ಮದಿ ಕೊಡ್ತತಿ.
ಗೌಡ್ರ ಇಟ್ಟಿಟ ಈ ವಿಷಯಕ್ಕೆ ಈ ನಮೂನಿ ಕುಡಿದ್ರ ಹೆಂಗ್ರಿ?
ಏ ಮಗನ, ಬೆಕ್ಕಿಗೆ ಚಲ್ಲಾಟ ಆದ್ರ ಇಲಿಗೆ ಪ್ರಾಣ ಸಂಕಟ ಅಂದಂಗ ಮಗನ. ಅಕ್ಕಿ ಊರ್ ಗೌಡನ್ ಮ್ಯಾಲ ಕೈ ಮಾಡ್ಯಾಳ ಆಕಿ. ಇದು ಸಣ್ಣ ವಿಷಯ ಅಂತ ಹೇಳ್ತಿಯಲ್ಲಲೇ.
ಕೋಟನ ತೆಗೆದು ಹೋಗಿತ್ತನ್ ಗಪ್ರಿ ನೀವು. ಗೌಡ್ರ, ನಿಮ್ಮನ್ನ ಊರ್ ಮಂದಿ ಮುಂದ್ ಬರ್ದಾಳ ಅಂದ್ರ ಇನ್ನ ನಾ ಅದನ್ರಿ. ಬರೇ ನೀವು ಮುಂದಾಗಿ ನೋಡ್ರಿ, ಎಲ್ಲದಕ್ಕೂ ನಾ ಅದನ್ರಿ.
ಹೌದು ಮಗನ ಶೆಟ್ಟಿ, ಈಗ ಬಂದಿನೋ ನನ್ನ ಹಾದಿಗೆ. ಇನ್ನ ಮ್ಯಾಲ ಆಕಿ ಜೀವನ ನಡಿಬೇಕ್, ಅರ್ಧ ಮುರಿಬೇಕ್, ಅರ್ಧ ಕಡಿಬೇಕ್, ಒಮ್ಮೆ ಗುಡ್ಡು ಹೋಗಿ ಹೋಗ್ಬೇಕ್. ಕೆಟ್ಟ ಮಾಡಿದಾಗ ನನ್ನ ಮನಸ್ಸಿಗೆ ಶಾಂತ ಆಗತ್ ನೋಡ್ಲಿ ಶೆಟ್ಟಿ.
ಹಾ ಕರೆಕ್ಟ್ ಅಂದ್ರ ನೋಡ್ರಿ ಗೌಡ್ರ, ಇದ್ ಮಾತ್ರ ನನಗೂ ಮನ್ಸಿಗೆ ಬತ್ತರ್ಲ ಇದು.
ಹಾ, ಮುಂದ ಮಾತ್ರ ಇದನ್ನ ಮಾಡಬೇಕ್ ಶೆಟ್ಟಿನಿ.
ಏ ಇದಕ್ಕ ಅವನವನ ಇಡೀ ಊರ್ ದಂಡ ಬರ್ಲಿ, ನಾ ಅದನ್ರಿ ನಿಮ್ಮನ್ನ ಕರೆಕ್ಟ.
ಹಾ ಹ್ಮ್,
ಹಾ
ಇಲ್ಲೇ ಮಕ್ಕೋತೀರ, ಇಲ್ಲೇ ಮಕ್ಕೋ, ಇಲ್ಲಿಕ ಮನಿಗೆ ಹೋಗ.
ಏ ಬ್ಯಾಡ್ರಿ ಗೌಡ್ರ, ಇನ್ ಸಣ್ಣಂಗ್ ನಾವು ಜರ ಮನಿ ಕಡೆ ಹೋಗ್ತೀವ್ರಿ, ನೀವು ಅಟ್ಟ ಹೋಗ್ರಿ. ಅವ್ನ ಅವನ ಎತ್ತನ ಆದಂಗ ಕಾಣ್ತೈತಿ ನನಗೂ ಬಾಳ.
ಮತ್ತ ಗೌರಿ, ಗೌರಿ,
ಯಾವಾಗ ಬಂದ್ರಿ ನೀವು?
ಏನಾಗೈತಿ ನನಗ ಹಿಂಗ್ಯಾಕ?
ಏ ಏನೂ ಇಲ್ರಿ, ಆ, ಸ್ವಲ್ಪ ಲೇಟ್ ಆಯ್ತಲ್ರಿ, ಸ್ವಲ್ಪ ಕೂತಿದ. ಊಟ ಹಾಕೊಡ್ತಾರ್ರಿ, ಕೆಲ್ಸ ಲೇಟ್ ಆತದ್ರಿ, ಬುತ್ತಿ ಕಟ್ಕೊಡ್ತಾ ಊಟ ಮಾಡಿ ಹೋಗ್ರಿ.
ಗೌರಿ, ನಿನ್ ಮನುಷ್ಯನ ಮತ್ತ ನನಗೆ ಗೊತ್ತಿಲ್ಲ ಏನ? ಏನ್ ಏನಾಗೈತಿ ಹಿಂಗ್ ಮಾಡ್ರಿ ಹಂಗನಿ?
ಹಂಗೇನೂ ಇಲ್ರಿ,
ನೀ ಯಾವತ್ತು ನಕ್ಕೋತಿರಾಕಿ, ನನಗೇನೂ ಇಲ್ಲ ಅನೂ ಇಲ್ಲ ಅನ್ನಕ್ ಹೋಗ್ಬೇಡ.
ಏನು ಬೇಜಾರೇನಿಲ್ಲ. ನೀವ್ ಬರಾಕ್ ಲೇಟ್ ಮಾಡಿದ್ರಲ್ಲ, ಅದಕ್ಕೆ ಹಿಂಗ ಅಡಿಗೆ ಎಲ್ಲಾ ಆಗಿತ್ತು, ಇನ್ನ ಬರ್ಲತ್ತ ಅದೇ ವಿಚಾರ ಮಾಡ್ಕೋತ ಕೂತಿದ್ರಿ ನಾ.
ಗೌರಿ, ಇಬ್ಬರ ದೇಹ ಬ್ಯಾರೆ ಆಗಿರ್ಬೋದ, ಅದ್ರ ಜೀವ ಒಂದೇ ಐತಿ. ನಿನ್ ಕೂಡ ನಾ ಜೀವನ ಮಾಡಕತ್ತ ನಾಲ್ಕು ವರ್ಷ ಆತ. ಈಗ ನನಗೆ ಬಲವಂತ ಮಾಡಲ್ಲ ಹೇಳತ್ತೇಳಿ. ನಿನ್ನ ಮನಸ್ಸಿನಾಗ ಯಾವಾಗ ಹೇಳ್ಬೇಕು ಅನಸ್ತಿದ್ಲ ಅವಾಗ ಹೇಳ, ನಾ ನಿಂಗೆ ಫೋಕಸ್ ಮಾಡಲ್ಲ. ಆದ್ರೆ ನಿನ್ ಬಗ್ಗೆ ನನಗೆ ನಂಬಿಕೆ ಐತಿ.
ನೋಡ್ರಿ, ನಂಬಿಕೆ ಒಂದ್ ಐತಲ್ರಿ ಸಾಕು. ನಂಬಿಕೆ ಮ್ಯಾಲ ಇವೆಲ್ಲ ಯಾವ ಅಲ್ರಿ, ಏನೋ ಒಂದ್ ಸಣ್ಣ ಸಣ್ಣ ಪುಟ್ಟ ಜಗಳ ಆಗಿರ್ತಾವ್ರಿ, ನೀವ್ ತಲೆ ಕೆಡ್ಸ್ಕೊಳಕ್ ಹೋಗ್ಬ್ಯಾಡ್ರಿ. ಈಗ ಊಟ ಮಾ- ಹಾಕೊಡ್ತೀನ್ರಿ, ಊಟ ಮಾಡಿ ಬುತ್ತಿ ಕಟ್ಕೊಡ್ತೀನ್ರಿ, ಕೆಲ್ಸಕ್ಕೆ ಹೋಗ್ಬೇಡ್ರಿ. ಹಾ ರೀ,
ಸರಿ ಸರಿ, ಬುತ್ತಾಡ್ ಕಟ್ ನಾ ಹೋಗ್ಬೇಕ.
ಬುತ್ತಿ ಕಟ್ಲಿಲ್ರಿ, ಈಗ ಹೋಗಬೇಕೇನ್ರಿ ಕೆಲ್ಸಿಗೆ?
ಹ್ಮ್, ಹೋಗ್ಬೇಕಲ್ಲ, ಗೌಡ್ರ ಫೋನ್ ಹಚ್ಚತ್ತಾರ, ಪಟ್ನ ಹೋಗ್ಬೇಕ.
ಅಲ್ಲ, ಆ, ಬಂದ ಹಿಡ್ದು ಗೌಡನ್ ಬಲೆ ಹೊಕ್ಕೇನತ್ರಿ. ಆ ಗೌಡ ಎಂತವ್ ನಾನ್ ನೋಡೇ ಇಲ್ಲ ನೋಡ್ರಿ ನಾನ.
ಏ ಹೇಳುದು ಮರ್ತ ಬಿಟ್ಟಿನ, ಸಂತೋಷ್ ಗೌಡ್ರ ಅಂತ ಹೇಳ, ಬಾಳ ಚಲೋ ಅವ್ರ.
ಹಾ, ಹೌದೇನ್ರಿ?
ಒಟ್ಟ ಏನ್ ಕಮ್ಮಿ ಮಾಡಿ ಕೊಡಲ್ಲ, ಬೇಡ ರೊಕ್ಕ ಕೊಡ್ತಾರೆ, ಚಲೋ ತಪ್ಪ ಒಟ್ಟ ಕೆಲಸ ಆತವ ಅಂತಾರ. ಬಾಳ ಒಳ್ಳೆಯವ್ರ ಅವ್ರು. ನನಗಂತೂ ಏನೋ ಕಮ್ಮಿನ ಮಾಡಿಲ್ಲ.
ಅರ್ಧಾಗ್ರಿ ನೀವ್ ನೀವ ನಿಯತ್ತಾಗಿ ಕೆಲ್ಸ ಬಿ ಮಾಡ್ತೀರಾ, ಮತ್ತ ದುಡ್ಡು ಕೊಡ್ಲಾರ ಏನ್ ಮಾಡ್ತಾರ್ರಿ ಅವ್ರು?
ಅಂದ್ರು ಅಡ್ವಾನ್ಸ್ ಕೊಡ್ತಾನ ಅವ, ಐವತ್ ಸಾವಿರ ಗಟ್ಲೆ ಕೊಡ್ತಾನ ಗೌಡ್ರ. ಹಂಗೇನ್
ಏನೋ ಅಡ್ವಾನ್ಸ್ ಬಿಂಡೂಸ್ ಎಲ್ಲಿ ಬ್ಯಾಡ್ರಿ, ನಮ್ಗೇನು ದೇವ್ರ ಕಡಿಮೆ ಮಾಡಿಲ್ರಿ. ನೀವ್ ಇಟ್ ತರದಕ್ಕ ನಾ ಇಟ್ ಮಾಡಿ ಹಾಕೋದಕ್ಕ ಬರೋಬರ ಐತ್ರಿ. ಅಂದಂಗ ಬುತ್ತಿ ಮಾಡ್ಕಟ್ಲ್ರಿ.
ಮತ್ ಕಟ್ಲ ಮತ್. ಗೌರಿ, ಗೌರಿ, ಡಬ್ಬಿ ತುಂಬ
ಹಾ ರೀ. ಯಾ
ಸ್ವಲ್ಪ ಬಾಗಲಾದ ಹಾಕೊಂಡಿರ, ಲಘು ಬರ್ತೇನೆ ನಾನು.
ಹಾ ಆಯ್ತು. ಸಂಜಿ ಲಘು ಬ್ಯಾಡ್ರಿ, ಯಾಕಂದ್ರ ಒಬ್ಬಕ್ನೆ ಆತೇನ್ರಿ.
ಬರ್ತೇನೆ ಬರ್ತೇನೆ.
ಹಾ ಆಯ್ತು.
ಹಾ. ಗೌರಿ ಏನ್ ಮೇವ್ ಅದು ಒಗದಿಲ್ಲಲ್ಲ, ಮೇವ್ ಹಾಕಿಲ್ಲ, ನೀರ್ ಕುಡಿಸಿಲ್ಲ, ಎಲ್ಲಿ ಹೋಗ್ಯಾಳ? ಗೌರಿ, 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 ಏನಾಗೈತಿ ಹೇಳ.
ಹ್ಮ್ ಏನಿಲ್ರಿ, ಸ್ವಲ್ಪ ಹೊಟ್ಟಿ ನೋಸಕತೈತ್ರಿ, ಚಕ್ರ ಬರತ್.
ಹೇಳ ಹೇಳ, ಎದ್ ಕುಂದ್ರು. ಯಾಕ?
ಏನೋ ಸ್ವಲ್ಪ ತಲೆ ನುಸಲತ್ತದ್ರಿ, ಚಕ್ರ ಬಂದಂಗ ಆಗತೈತ್ರಿ.
ಬಾ ಬಾ, ದವಾಖಾನಿಗೆ ಹೋಗೋಣ ಬಾ, ರೆಡಿ ಆಗನಿ.
ದವಾಖಾನೆ ಏನ್ ಬಿಡ್ರಿ, ಇದೇನ್ ಬಾಳ ಇಲ್ಲ, ಸ್ವಲ್ಪ ಏನೋ ಪಿತ್ತ ಆಗ್ಯದ ಅನಸ್ತೈತ್ರಿ, ಸರಿ ಹೋಗ್ತೈತ್ ಬಿಡ್ರಿ.
ಗೌರಿ, ಹೇಳ. ಅವಕಾಶ. ಗೌರಿ, ಏನಾಗೈತಿ ನಿನಗ?
ಏನಿಲ್ರಿ, ಸ್ವಲ್ಪ ತಲೆ ನೋವಾಗತೈತ್ರಿ. ಅದ ಸತ್ತ ಹೋಗ್ಲತ್ತೀನೇನ್ರಿ, ಯಾಕ್ ತಲೆ ಕೆಡ್ಸೋಗತ್ತೀರಿ?
ಹಂಗ್ ಮಾತಾಡಕ್ ಹೋಗ್ಬೇಡ ಗೌರಿ. ಆ ಮಾತ್ ಕನಸಿನಲ್ಲೂ ಅನ್ಬೇಡ. ಆ ಮಾತ ನನಗ ಬಹಳ ನೋವೈತಿ ಗೌರಿ. ನಿನ್ ಬಿಟ್ಟು ನನಗೆ ಯಾರದಾರ? ಸಣ್ಣ ವಯಸ್ಸಿನಾಗ ನಮ್ಮ ಅಪ್ಪ ಅಮ್ಮ ಕರ್ಕೊಂಡ್ಬಿಟ್ಟೆ. ಒಡ ಹುಟ್ಟಿದವ್ರು ಮೋಸ ಮಾಡಿ ಬಿಟ್ಟು ಹೋದ್ರ. ಈಗ ನಿನಗ್ ಬಿಟ್ರೆ ನನಗ್ ಯಾರದಾರ?
ನೋಡ್ರಿ, ನನ್ಗ ಏನೋ ಆತಂತೇಳಿ ಇಟ್ಟು ನೀವ್ ಭಯ ಪಟ್ಕೊಂಡ್ರಿ ಹಂಗ ಅರ್ಧಾಗ ನಿಮಗ್ ಬಿಟ್ಟು ನನ್ಗ್ ಯಾರ ಅದಾರ್ರಿ, ನನ್ಗ್ ಬಿಟ್ಟು ನಿಮ್ಗ್ ಯಾರ ಅದಾರ? ನೋಡ್ರಿ, ನೀವೇ ನನ್ ಜೀವನ, ನೀವೇ ನನ್ ಪ್ರಪಂಚ. ನಿಮ್ ಬಿಟ್ರ ನನ್ಗ್ ಯಾವ್ದು ಏನು ಬ್ಯಾಡ್ರಿ. ಹಂಗ ಬ- ಗಾಬ್ರಿ ಯಾಕ ಹೋಗ್ಬ್ಯಾಡ್ರಿ, ಆಯ್ತ್ರಿ? ನಿಮ್ ರೆಡಿ ಆಗ್ಬೇಕಲ್ಲ, ಆಯ್ತ್ರಿ. ನಂದ್ ಇಲ್ಲೇ ಐದ್ ಸೆಕೆಂಡ್ ನಿಂದ್ರಿ, ಹೋಗೋಣ, ರೆಡಿ ಆಗಿ ಬರ್ತೀನಿ, ಆಯ್ತ್ರಿ?
ಗೌರಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ದಾನಮ್ಮ ಬಿಜಾಪುರ ಮಾತಾಡತ್ತೀನಿ. ಅರವಿಂದ್ ಆ, ಗೋಟೆ ಅಂತೇಳಿ ಅವ್ರದ್ದು ಯೂಟ್ಯೂಬ್ ಚಾನಲ್ ಐತ್ರಿ. ರಾತ್ರಿ ಹಗಲ ಅಂತೇಳಿ ಕಷ್ಟಪಟ್ಟು ಮಾಡಿರ್ತೇವ್ರಿ. ನೋಡ್ರಿ, ಎಲ್ಲಾ ನಿಮ್ ಕೈಯಾಗ ಇರ್ತೇವ್ರಿ. ನೋಡ್ರಿ, ಧನ್ಯವಾದ. ಬೇಕಾದ್ ನಿಮ್ ಕೈಯಾಗ.
ನಮಸ್ಕಾರ. ಹಾ.
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಗಂಟೆ ಹೊಡ್ರಿ.
ಶೇರ್ ಮಾಡ್ರಿ.